Media eighteen ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಹರೀಶ್. ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ಎಲ್ಲರ ಮನೆಯಲ್ಲೂ ಕೂಡ ಸಡಗರ ಸಂಭ್ರಮ, ಲಕ್ಷ್ಮಿಯನ್ನ ಬರಮಾಡಿಕೊಳ್ಳುವಂತಹ ಖುಷಿ ಒಂದು ಕಡೆ ಆದರೆ, ಮತ್ತೊಂದು ಬೇಸರದ ಸಂಗತಿ ಇವತ್ತೇನು ಅಂತಂದ್ರೆ, ಅಭಿಮಾನ್ ಸ್ಟುಡಿಯೋದಲ್ಲಿರುವಂತಹ ವಿಷ್ಣುವರ್ಧನ್ ಅವರ ಸಮಾಧಿಯನ್ನ, ಅಂದ್ರೆ ಅವರ ಸ್ಮಾರಕವನ್ನ ಒಂದು ಕುರುಹೂನೂ ಇಲ್ಲದೆ ಅಲ್ಲಿಂದ ತೆಗೆಯಲಾಗಿದೆ. ಕಂಪ್ಲೀಟ್ ಖಾಲಿ ಜಾಗ. ಇದು ಹೇಳೋದಕ್ಕೆ ನನ್ಗೆ ಸ್ವಲ್ಪ ಬೇಸರ ಆಗತ್ತೆ. ಯಾಕಂತಂದ್ರೆ ವಿಷ್ಣುವರ್ಧನ್ ಇನ್ನೂರಕ್ಕೂ ಹೆಚ್ಚು ಸಿನಿಮಾ ಮಾಡಿದಂತಹ ನಟ. ಮೂವತ್ತೈದು ವರ್ಷಗಳ ಕಾಲ ವಿಷ್ಣುವರ್ಧನ್ ಅವರು ಚಿತ್ರರಂಗವನ್ನ, ಚಿತ್ರರಂಗದಲ್ಲಿ ಸೇವೆ ಸಲ್ಲಿಸ್ತಾ, ಕಲಾ ಸೇವೆಯನ್ನ ಮಾಡ್ತಾ, ಇಡೀ ಕನ್ನಡ ನಾಡಿಗೆ, ಕನ್ನಡ ನಾಡಿನ ಜನರಿಗೆ ರಂಜಿಸಿದಂತಹ ವ್ಯಕ್ತಿ. ಇವತ್ತು ಅವರನ್ನ ನೆನಪಿಸ್ಕೊಳ್ಳೋದಕ್ಕೂ ಅವರು ಕೊನೆಯದಾಗಿ ಮಲಗಿದಂತಹ ಜಾಗ ಏನಿದೆಯಲ್ಲ, ಅದು ಇವತ್ತು ನಾಪತ್ತೆ. ಇದ್ರ ಬಗ್ಗೆ ನಾನು ಇವತ್ತು ಮಾತಾಡಲೇಬೇಕಾಗಿದೆ. ಎಸ್, ವಿಷ್ಣುವರ್ಧನ್ ವಿಷ್ಣುವರ್ಧನ್ ಇನ್ನೂರಕ್ಕೂ ಹೆಚ್ಚು ಸಿನಿಮಾ ಮಾಡಿದ್ದಾರೆ, ನಿಮ್ಗೆ ಗೊತ್ತಿದೆ. ಮೂವತ್ತೈದು ವರ್ಷಗಳ ಕಾಲ ಸಿನಿಮಾ ರಂಗದಲ್ಲಿ ಆಳ್ದಂತಹವರು, ದಾದಾ ಅಂತ ಇವತ್ತಿಗೂ ಕರೆಸ್ಕೊಳ್ಳುವಂಥವರು. ಬಹಳ ಅವರು ಇರುವಾಗಲಿಂದ ಅವರು ಹೋದ ನಂತರನೂ ಕೂಡ ಅವ್ರಿಗೆ ನೆಮ್ಮದಿ ಇಲ್ಲ. ಯಾಕೆ ನೆಮ್ಮದಿ ಇಲ್ಲ ಅಂತಂದ್ರೆ ನೋಡಿ, ವಿವಾದ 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 ವಿವಾದ, ಬೇರೆ ಯಾವ ವಿಚಾರದಲ್ಲೂ ಅಲ್ಲ, ಬರೀ ಜಾಗದ ವಿಚಾರದಲ್ಲಿ ಅವರಿಗೊಂದು ಸಣ್ಣ ಸ್ಮಾರಕ ಕಟ್ಟಬೇಕು, ಒಂದು ಸಣ್ಣ ಗುಡಿಯನ್ನ ಕಟ್ಟಬೇಕು ಅನ್ನುವಂತಹ ವಿಚಾರದಲ್ಲಿ ಇವತ್ತಿಗೂ ಕೂಡ ವಿವಾದವಾಗಿ ಉಳ್ಕೊಂಡ್ಬಿಟ್ಟಿದೆ. ಇವತ್ತು ಅದೇ ಅಭಿಮಾನ್ ಸ್ಟುಡಿಯೋದಲ್ಲಿ ಜನ ಕಣ್ಣೀರ್ ಹಾಕ್ತಾ ಇದ್ದಾರೆ, ಲಿಟ್ರಲಿ ಕಣ್ಣೀರ್ ಹಾಕ್ತಾ ಇದ್ದಾರೆ. ಆ ವಿಚಾರ ಕೇಳಿ ನಮಗೂ ಕೂಡ ಬಹಳ ದುಃಖ ಆಯ್ತು. ಏನಪ್ಪಾ ಇದು ಸಮಸ್ಯೆ? ಹದಿನಾರು ವರ್ಷಗಳಿಂದ ವಿಷ್ಣುವರ್ಧನ್ ಅಭಿಮಾನಿಗಳು, ವಿಷ್ಣುವರ್ಧನ್ ಫ್ಯಾನ್ಸ್, ಅವರ ಬೆಂಬಲಿಗರು ಎಲ್ಲರೂ ಕೂಡ ವಿಷ್ಣುವರ್ಧನ್ ಅವರು ಮಲಗಿದಂತಹ ಜಾಗ ಏನಿದೆ, ಕೊನೆಯದಾಗಿ ನಮ್ಮ ದೇವರನ್ನು ಮಲಗಿದ್ದಾರೆ, ಅಲ್ಲೇ ನಾವು ಅವ್ರನ್ನ ಲಾಸ್ಟ್ ಕೊನೆಯದಾಗಿ ಕಣ್ತುಂಬ್ಕೊಂಡಿದ್ದು, ಅದೇ ಜಾಗದಲ್ಲಿ ಅವರ ಸ್ಮಾರಕ ಇರ್ಬೇಕು, ಅವ್ರು ಇನ್ನೂ ಅಲ್ಲೇ ಇದ್ದಾರೆ ಅನ್ನುವಂತಹ ಒಂದು ಆ ಆ ಫೀಲಿಂಗ್ ಅಲ್ಲಿ ಜನ ಕೂಡ ಇದ್ರು. ಅಭಿಮಾನ್ ಸ್ಟುಡಿಯೋ ಹೋಗಿ ಬರ್ತಾ ಇದ್ರು. ಅಲ್ಲೊಂದು ಸಣ್ಣ ಗುಡಿ ಇತ್ತು, ಅಂದ್ರೆ ಗುಡಿ ರೀತಿಯಲ್ಲಿ ಮಾಡಿದ್ರು. ಆದ್ರೆ ಇವತ್ತು ಅದನ್ನು ತೆಗೆದು ಹಾಕಿದ್ದಾರೆ. ಕಾರಣ ಏನು? ಇವತ್ತಿನ ಕೋರ್ಟಲ್ಲಿ ನಡೀತಾ ಇದ್ದಂಥದ್ದು ನಾನು ಹೇಳ್ತೀನಿ. ಈ ವಿಚಾರ ವಿವಾದ ಯಾಕೆ ಶುರುವಾಯಿತು ಅನ್ನೋದನ್ನ ಒಂದ್ಸಲ ನಿಮ್ಗೆ ಹೇಳಿಬಿಡ್ತೀನಿ. ವಿಷ್ಣುವರ್ಧನ್ ಅವರು ಸಾವಿಗೀಡಾದ್ರು. ಸಾವಿಗೀಡಾದ ನಂತರ ಅವರ ಅಂತ್ಯಕ್ರಿಯೆಯನ್ನ ಇದೇ ಅಭಿಮಾನ್ ಸ್ಟುಡಿಯೋದಲ್ಲಿ ಜನ ಸಾಗರದ ಮಧ್ಯೆ ಅವತ್ತ ನೋಡಬೇಕು. ಆ ಆ ಸಂದರ್ಭದಲ್ಲಿ ಎಷ್ಟೋ ಗಾಡಿಗಳಿಗೆ ಬೆಂಕಿ ಬಿದ್ದಿತ್ತು, ಜನ ನೂಕು ನೂಕಲು. ವಿಷ್ಣುವರ್ಧನ್ ಅವರು ಅಷ್ಟು ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ರು. ನನ್ನ ನೆನಪಿದೆ ಇನ್ನು. ಎಷ್ಟೋ ಮಾಧ್ಯಮದ ಗಾಡಿಗಳಿಗೆ ಬೆಂಕಿ ಹಾಕಿದ್ರು. ಅವಾಗ ಹೆಚ್ಚು ಮಾಧ್ಯಮಗಳು ಇರಲಿಲ್ಲ, ಕೆಲವೊಂದು ಕೆಲವೇ ಕೆಲವುಗಳ ಮಾಧ್ಯಮ ಇದ್ದಂಥದ್ದು ಆ ಸಂದರ್ಭದಲ್ಲಿ.
ಅಲ್ಲಿ ಅಂಬರೀಷ್ ಅವರ ನೇತೃತ್ವದಲ್ಲಿ ಅಂತ್ಯ ಸಂಸ್ಕಾರ ಆಗತ್ತೆ. ಅಂತ್ಯ ಸಂಸ್ಕಾರ ಆಯ್ತು, ಎಲ್ಲ ಆಯ್ತು. ಎಲ್ಲ ಆದ ನಂತರ ವಿಷ್ಣುವರ್ಧನ್ ಅವ್ರ ಮನೆಯವ್ರಿಗೆ ಗೊತ್ತಾಗತ್ತೆ ಈ ಜಾಗದಲ್ಲಿ ನಾವು ಸ್ಮಾರಕ ಕಟ್ಟೋದಕ್ಕೆ ಆಗೋದಿಲ್ಲ ಅಂತ. ಯಾಕೆ ಅಂತಂದ್ರೆ ಇದು ಬಾಲಣ್ಣವರಿಗೆ ಸೇರಿರುವಂತಹ ಜಾಗ. ಬಾಲಣ್ಣವರು ಬಾಲಣ್ಣವರಿಗೆ ಸೇರಿರುವಂತಹ ಜಾಗ ಆಗಿದ್ರೂ ಕೂಡ ಅದು ಸರ್ಕಾರ ಕೊಟ್ಟಿರುವಂತಹ ಜಾಗ. ಯಾಕೆ ಅಂತ ಹೇಳ್ತೀನಿ, ಬಾಲಣ್ಣವರ ಕಲಾ ಸೇವೆಗೆ ಅಂತ ಹೇಳಿ ಸರ್ಕಾರ ಅಲ್ಲಿ ಬಾಲಣ್ಣವರು ಸ್ಟುಡಿಯೋ ಕಟ್ಲಿ ಅಂತ ಹೇಳಿ ಒಂದು ಇಪ್ಪತ್ತು ಎಕರೆ ಜಾಗನ ಕೊಟ್ಟಿರ್ತಾರೆ. ಇಪ್ಪತ್ತು ಎಕರೆ ಜಾಗ ಅದು ಯಾಕೆ ಕೊಟ್ಟಿರ್ತಾರೆ? ಅದು ಮೆನ್ಷನ್ ಮಾಡಿರ್ತಾರೆ ಸರ್ಕಾರ, ನೀವಲ್ಲಿ ಸ್ಟುಡಿಯೋವನ್ನ ಕಟ್ಟಬೇಕು, ಒಂದ್ ವೇಳೆ ಸ್ಟುಡಿಯೋ ಕಟ್ಟಲಿಲ್ಲ ಅಥವಾ ಅದನ್ನ ಅಭಿವೃದ್ಧಿ ಮಾಡ್ಲಿಲ್ಲ ಅಂದ್ರೆ ಸರ್ಕಾರ ಆ ಜಾಗವನ್ನ ಮುಟ್ಟುಗೋಲು ಹಾಕೊಳ್ಳುತ್ತೆ ಅನ್ನುವಂಥದ್ದಿತ್ತು. ಆದರೆ ಇದು ಏನಾಗಿತ್ತು ಅಂತಂದ್ರೆ, ವಿಷ್ಣುವರ್ಧನ್ ಅವರು ಸಾವಿಗೀಡಾಕ್ಕಿಂತ ಮೊದಲೇನೆ ಈ ಜಾಗದ ವಿವಾದ ಎರಡ್ ಸಾವಿರದ ನಾಲ್ಕರಲ್ಲೇ ಕೋರ್ಟ್ ಮೆಟ್ಲೇರುತ್ತೆ. ಕೋರ್ಟ್ ಮೆಟ್ಲೇರಂತ ಸಂದರ್ಭದಲ್ಲಿ ಆ, ಯಾಕೆ ಅಂತಂದ್ರೆ ಆ ಜಾಗವನ್ನ ಹತ್ತು ಎಕರೆ ಜಾಗವನ್ನ ಈ ಬಾಲಣ್ಣವರ ಮಕ್ಕಳು ಏನ್ ಮಾಡ್ತಾರೆ, ಮಾರ್ಕೊಂಡ್ಬಿಟ್ಟಿದ್ರು. ಮಾರೋಂಗಿರ್ಲಿಲ್ಲ ಆ ಜಾಗನ, ಆದ್ರೆ ಮಾರ್ಕೊಂಡ್ಬಿಟ್ಟಿದ್ರು. ಈಗ ಮಾರ್ಕೊಂಡ್ ಆದ ನಂತರ ಆ ಜಾಗ ಕೋರ್ಟ್ ಅಲ್ಲಿ ಕೇಸ್ ನಡೀತಾ ಇತ್ತು. ಕೇಸ್ ನಡೆದಂತ ಸಂದರ್ಭದಲ್ಲಿ ಮಧ್ಯದಲ್ಲಿ ಆ, ವಿಷ್ಣುವರ್ಧನ್ ಅವರ ಅಂತ್ಯಕ್ರಿಯೆ ಕೂಡ ಅಲ್ಲೇ ಆಗುತ್ತೆ. ಅದಾದ ನಂತರ ವಿಷ್ಣುವರ್ಧನ್ ಅವರ ಮನೆಯವರಿಗೆ ಈ ವಿಚಾರ ಎಲ್ಲ ಗೊತ್ತಾಗುತ್ತೆ. ಆ, ಅದಾದ ನಂತರ ಏನಾಗುತ್ತೆ ಅಂದ್ರೆ, ಒಂದು ಹಂತದಲ್ಲಿ ಎಲ್ಲೋ ಒಂದು ಆ, ಏನು ಮಾತುಕತೆ ಕೂಡ ಬಂದಿದ್ರು. ಅಲ್ಲಿ ಏನಾಗಿತ್ತು, ವಿಷ್ಣುವರ್ಧನ್ ಅವರ ಮನೆಯವರು ಕೇಳಿರುವಂತದ್ದು ಏನು ಅಂದ್ರೆ, ಎರಡು ಎಕರೆ ಜಾಗ ನಮ್ಗೆ ಕೊಡಿ, ಅದು ಏನಿದೆ ಅದು ಕೊಡ್ತೀವಿ, ಆ, ಅಂದ್ರೆ ಆ, ಅದರ ಬೆಲೆ ಏನಿದೆ ಅದನ್ನು ತಗೊಳ್ತೀವಿ ನಾವು, ಎರಡು ಎಕರೆ ಕೊಡಿ ಅಂತ ಕೇಳಿದ್ರು. ಆದ್ರೆ ಅದು ಕೋರ್ಟಲ್ಲಿ ಇರೋದ್ರಿಂದ ಸಮಸ್ಯೆ ಆಗಿತ್ತು. ಎಲ್ಲಿ ಎರಡು ಎಕರೆ ಕೊಟ್ಬಿಡ್ತಾರೋ ಅಂತ ಹೇಳಿ ಇಲ್ಲಿ ಬಾಲಣ್ಣವರು ಇನ್ನೊಬ್ರು ಮಗಳಿದ್ದಾರೆ, ಅವ್ರೇನ್ ಮಾಡ್ತಾರೆ ಅಂತಂದ್ರೆ, ಹಿಂದೆ ಹತ್ತು ಎಕರೆಗೆ ಜಾಗ ಮಾರಿದ್ರಲ್ಲ ಮಕ್ಕಳು, ಅಂದ್ರೆ ತನ್ನ ಸಹೋದರರು, ಆ ಮಾರಿದಂತ ಜಾಗದಲ್ಲಿ ನನಗೂ ಕೂಡ ಪಾಲು ಬರಬೇಕು ಅಂತ ಹೇಳಿ ಕೋರ್ಟಲ್ಲಿ ದಾವೆಯನ್ನ ಹೂಡ್ತಾರೆ. ಅಲ್ಲಿ ಅಷ್ಟರಲ್ಲಿ ಏನಾಗಿರುತ್ತೆ ಅಂತಂತಂದ್ರೆ, ಇಲ್ಲಿ ಆ, ಜಾಗದ ವಿವಾದ ಒಂದು ಕಡೆ ಆದ್ರೆ ಸರ್ಕಾರ ಅವರ ಸ್ಮಾರಕವನ್ನು ಮಾಡೋದಕ್ಕೆ ಎರಡು ಕೋಟಿ ರೂಪಾಯಿನ ಕೊಟ್ಟಿರುತ್ತೆ. ಈಗ ಏನಾಗುತ್ತೆ, ಆ ಎರಡು ಕೋಟಿ ರೂಪಾಯಿನ ಯಾರು ಬಾಲಣ್ಣವ್ರ ಮಗಳೇನಿದಾರಲ್ಲ ಅವ್ರಿಗೆ ಕೊಟ್ಟು ಬಿಡಿ ಅಂತ ಹೇಳಿ ಬಾಲಣ್ಣವರ ಉಳಿದ ಮಕ್ಕಳು ಕೋರ್ಟ್ ಅಲ್ಲಿ ಹೇಳ್ತಾರೆ, ಸರ್ಕಾರಕ್ಕೆ ಹೇಳ್ತಾರೆ. ಅದು ಒಂದು ರೀತಿ ಅಲ್ಲಿ ಕ್ಲಾಶ್ ಶುರುವಾಗುತ್ತೆ. ಈ ತಂಟೆ ತಕರಾರು ಬೇಡಪ್ಪ ಅಂತ ಹೇಳಿ ನಂತರ ಏನಾಗತ್ತೆ ಅಂದ್ರೆ, ಒಂದ್ ಸ್ವಲ್ಪ ವಿವಾದಗಳಲ್ಲಾಗಿ ಎಲ್ಲೋ ಒಂದು ಕಡೆಗೆ ಅವರ ಮಕ್ಕಳು ಎಲ್ಲರೂ ಕೂಡ ಆ, ಈ ಈ ಒಂದು ಕೇಸಿಂದ ಹಿಂದೆ ತೆಗೆದುಕೊಳ್ತೀವಿ ಅನ್ನುವಂತಂದ್ರೆ, ಅವರ ಮಗಳು ಕೂಡ ಈ ಕೇಸನ್ನು ಹಿಂದೆ ತೆಗೆದುಕೊಳ್ತೀವಿ ಅನ್ನುವಂಥ ಸಂದರ್ಭ ಬಂದಂತ ಸಂದರ್ಭದಲ್ಲಿ ಇನ್ಯಾರೋ ಕಾಣದ ಕೈಗಳು ಒಂದಷ್ಟು ಕಿವಿ ಊದಿ ಮತ್ತೆ ಅವರು ರೊಚ್ಚಿಗೇಳೋಂಗ್ ಮಾಡಿದ್ರು. ಅದು ಏನೇನೋ ಆಗೋಯ್ತು, ಅದು ಬಿಟ್ಟಾಕಿ ಆ ವಿಚಾರ ಬೇಡ. ಅದಲ್ಲದೆ ಇಲ್ಲಿ ಮೈಸೂರಲ್ಲಿ ಜಾಗ ಕೊಡ್ತಾರೆ. ಹಾಲಾಳು, ಮೈಸೂರಿನ ಹಾಲಾಳಿನಲ್ಲಿ ಎರಡು ಎರಡು ಎಕರೆ, ಹಾ ಎರಡು ಎಕರೆ ಎಪ್ಪತ್ತೈದು ಗುಂಟೆ, ಅದು ಎರಡು ಎಕರೆ ಎಪ್ಪತ್ತೈದು ಗುಂಟೆ ಜಾಗದಲ್ಲಿ ಈಗ ಸ್ಮಾರಕ ಕೂಡ ಆಗಿದೆ. ಅವಾಗ ಎರಡ್ ಸಾವಿರದ ಇಪ್ಪತ್ತರ ಸೆಪ್ಟೆಂಬರ್ ಹದಿನೈದನೇ ತಾರೀಕಿಗೆ ಆ ಟೈಮಲ್ಲಿ ಯಡಿಯೂರಪ್ಪನವರಿದ್ರು, ಯಡಿಯೂರಪ್ಪನವರು ಸಿ ಎಂ ಆಗಿದ್ರು. ಅವರೇ ಹೋಗಿ ಅಲ್ಲಿ ಶಂಕುಸ್ಥಾಪನೆಯನ್ನ ಮಾಡಿದ್ರು. ಶಂಕುಸ್ಥಾಪನೆಯಾಗಿ ಈಗ ಅಲ್ಲಿ ಎಲ್ಲ ಆಗಿದೆ. ಒಂದು ಪ್ರತಿಮೆ ಕೂಡ ನಿರ್ಮಾಣ ಆಗಿದೆ. ವಿಷ್ಣುವರ್ಧನ್ ಅವರ ಒಂದು ಪ್ರತಿಮೆ ನಿರ್ಮಾಣ ಆಗಿದೆ. ಮತ್ತೆ ಅಲ್ಲಿ ವಸ್ತು ಸಂಗ್ರಹಾಲಯ ಆಗಿದೆ. ಅಂದ್ರೆ ವಿಷ್ಣುವರ್ಧನ್ ಅವರು ಬಳಸ್ತಾ ಇದ್ದಂತಹ ವಸ್ತುಗಳು, ಅವರು ಬಳಸ್ತಾ ಇದ್ದಂತಹ ಡ್ರೆಸ್ಗಳು, ಆಮೇಲೆ ಅವರ ಉಪಕರಣಗಳು, ಅವ್ರ ಇಷ್ಟ ಆದಂತಹ ವಸ್ತುಗಳು, ಅದೆಲ್ಲವೂ ಕೂಡ ಅಲ್ಲಿ. ಮತ್ತೆ ಅವರ ಚಿತ್ರಗಳು, ಅವರ ಹಾದಿ, ಚಿತ್ರರಂಗದ ಹಾದಿ, ಯಾವಾಗ ಫಸ್ಟ್ ಫಿಲ್ಮ್ ಅವ್ರದ್ದು ಯಾವುದು, ಮತ್ತು ಅಲ್ಲಿಂದ ಹೇಗೆ ಅವರು ಬೇರೆ ಬೇರೆ ಸಿನಿಮಾಗಳಿಗೆ ಬಂದರು, ಅದೆಲ್ಲದರ ಒಂದು ಹಾದಿಯನ್ನು ಕೂಡ ಅಲ್ಲಿ ಒಂದು ಮ್ಯೂಸಿಯಂ ಅನ್ನು ಕೂಡ ಮಾಡಲಾಗಿದೆ. ಅದ್ರ ಜೊತೆಗೆ ಒಂದು ಎರಡು ಕ್ಲಾಸ್ ರೂಮ್ ಅನ್ನು ಕೂಡ ಮಾಡಿದ್ದಾರೆ. ಅಂದ್ರೆ ಯಾರಾದರೂ ಕ್ಲಾಸ್, ಈ ಚಿತ್ರರಂಗದ ತರಬೇತಿ ಕ್ಲಾಸ್ಗಳನ್ನ ಮಾಡೋದಿದ್ರೆ ಅಲ್ಲಿ ಅಲ್ಲೊಂದು ಎರಡು ಕ್ಲಾಸ್ ರೂಮ್ ಕೂಡ ಇದೆ, ಜೊತೆಗೆ ಒಂದು ಆಡಿಟೋರಿಯಂ ಕೂಡ ಇದೆ, ಎಲ್ಲ ಇದೆ, ಬಹಳ ಚೆನ್ನಾಗಿದೆ. ವಿಚಾರ ಅದಲ್ಲ, ಇದು ಇರುವಂತದ್ದು ನಾನು ಹೇಳಿದ್ದು. ಈಗ ಏನಾಗಿದೆ ಅಂತಂದ್ರೆ, ವಿಷ್ಣುವರ್ಧನ್ ಅಭಿಮಾನಿಗಳು ಇಲ್ಲಿವರೆಗೂ ಕೂಡ ನೀವೆಲ್ಲಾದ್ರೂ ಸ್ಮಾರಕ ಮಾಡಿ ಅದು ಬೇರೆ ವಿಚಾರ ಅದಲ್ಲ. ಆದರೆ ವಿಷ್ಣುವರ್ಧನ್ ಅವರನ್ನ ಕೊನೆಯ ಬಾರಿ ನಾವು ಕಣ್ ತುಂಬಿಕೊಂಡಿದ್ದು ಇದೇ ಅಭಿಮಾನ್ ಸ್ಟುಡಿಯೋದ ಜಾಗದಲ್ಲಿ. ಒಂದು ಅವಿನಾಭಾವ ಸಂಬಂಧ ಅದು ವಿಷ್ಣುವರ್ಧನ್ ಮತ್ತು ಅವರ ಫ್ಯಾನ್ಸ್ಗಿರುವಂಥದ್ದು. ಲಕ್ಷಾಂತರ ಜನ ಬಂದಿದ್ರು ಆ ದಿನ. ಎಲ್ಲೆಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ರು ಅಂತಂದ್ರೆ, ನೂಕು ನುಗ್ಗಲು ಅಂತಂದ್ರೆ ಅಂಥ ಒಂದು ಸಂದರ್ಭ. ಆ ಯಾಕೆ ಅಭಿಮಾನ ಅಂತಂದ್ರೆ, ಎಷ್ಟೋ ಜನ ಅಭಿಮಾನಿಗಳು ಹೇಳಿದ್ರು ಈ ಜಾಗದ ವಿಚಾರಕ್ಕೆ ಬಂದಾಗ, ನಿಮಗೆ ದುಡ್ಡು ಬೇಕಾ ಸ್ವಾಮಿ, ನಾವು ಅಭಿಮಾನಿಗಳು ದುಡ್ಡು ಕಲೆಕ್ಟ್ ಮಾಡ್ಕೊಡ್ತೀವಿ, ಅದನ್ನ ತಗೊಳ್ಳಿ, ನಮ್ಗೆ ಆ ಜಾಗ ಕೊಡಿ, ನಾವು ಒಂದು ಸಣ್ಣದ ಗುಡಿ ಕಟ್ಕೋತೀವಿ ಅಂತ ಹೇಳಿ ಹೇಳಿದ್ರು ಅಭಿಮಾನಿಗಳು. ಹೇಳಿದ್ರು ಹತ್ತು ಗುಂಟೆ ಜಾಗ ಕೊಡಿ. ಅದು ಕೇಸ್ ಕೋರ್ಟ್ಗೂ ಕೂಡ ಹೋದ್ರು, ಕೋರ್ಟ್ಗೆ ಕೂಡ ಹೋದ್ರು. ಈ ವಿಚಾರವಾಗಿ ನಿನ್ನೆ ಒಂದು ತೀರ್ಪು ಬರುತ್ತೆ ಹೈಕೋರ್ಟಲ್ಲಿ. ಈಗಾಗಲೇ ವಿಷ್ಣುವರ್ಧನ್ ಸ್ಮಾರಕಕ್ಕೆ ಮೈಸೂರಲ್ಲಿ ಜಾಗ ಕೊಟ್ಟಾಗಿದೆ. ಆ ಕಾರಣದಿಂದಾಗಿ ಏನಾಗುತ್ತೆ ಅಂತಂದ್ರೆ, ಈಗ ಈ ಜಾಗವನ್ನ ಆ ಇವರಿಗೆ ಯಾರು ಬಾಲಣ್ಣ ಅವ್ರ ಮಕ್ಕಳಿಗೆ ಬಿಟ್ಕೊಡ್ಬೇಕು ಅಂತ ಹಿಂದೆ ಒಂದು ವಿಚಾರ ಆಗಿತ್ತು. ಸರ್ಕಾರದ ಮಟ್ಟದಲ್ಲಿ ಸೆಕ್ರೆಟರಿ ಅವರು ಈ ಜಾಗವನ್ನ ಏನು ಅಭಿವೃದ್ಧಿ ಪಡಿಸಿಲ್ಲಲ್ಲ, ಇವರು ಹತ್ತು ಎಕರೆ ಮಾರ್ಕೊಂಡ್ಬಿಟ್ರಲ್ಲ, ಹಾಗಾಗಿ ಈ ಜಾಗವನ್ನ ವಾಪಸ್ ಸರ್ಕಾರ ತೆಗೆದುಕೊಳ್ಳುತ್ತೆ. ತೆಗೆದುಕೊಂಡಂತ ಸಂದರ್ಭದಲ್ಲಿ ವಾಪಸ್ ಸರ್ಕಾರ ಮುಟ್ಟುಗೋಲು ಹಾಕೊಂಡು ಅಲ್ಲಿ ವಿಷ್ಣುವರ್ಧನ್ ಸ್ಮಾರಕಕ್ಕೆ ಎರಡು ಎಕರೆ ಜಾಗ ಕೊಡ್ತೀವಿ ಅಂತ ಹೇಳಿದ್ರು. ಒಬ್ರು ಸೆಕ್ರೆಟರಿ ಇದ್ರು ಅವಾಗ. ಅವರು ಯಾರಿಗೆ ನೆನಪಿದೆಯಲ್ಲೋ ಗೊತ್ತಿಲ್ಲ ನನಗೆ, ನನಗಂತೂ ನೆನಪಿದೆ. ಹೇಳಿದ್ರು. ಹೇಳಿ ಎರಡು ಮೂರು ದಿವಸದಲ್ಲೇ ಟ್ರಾನ್ಸ್ಫರ್ ಆಗ್ಬಿಟ್ರು. ನೋಡಿ ಎಷ್ಟು ಒಂದು ಕಾಣದ ಕೈಗಳು ಹಿಂದೆ ಕೆಲಸ ಮಾಡ್ತಾ ಇವೆ ಅಂತ ಹೇಳಿ ನನಗೆ ಬಹಳ ಬೇಜಾರಾಗ್ತಾ ಇರೋದು. ವಿಷ್ಣುವರ್ಧನ್ ಅವರ ವಿಚಾರದಲ್ಲಿ ಮಾತ್ರ ಯಾಕೆ ಈ ರೀತಿ, ಯಾಕೆ ಇಷ್ಟೊಂದು ತಾರತಮ್ಯ ವಿಷ್ಣುವರ್ಧನ್ ಅವ್ರಿಗೆ ಮಾಡ್ತಾ ಇದ್ದಾರೆ, ನನಗೆ ಅರ್ಥ ಆಗ್ತಾ ಇಲ್ಲ.
ಯಾಕೆ ಅಂತ ಕೇಳಿ, ಕಂಠೀರವ ಸ್ಟುಡಿಯೋದಲ್ಲಿ ರಾಜ್ಕುಮಾರ್ ಅವರಿಗೆ ಪಾರ್ವತಮ್ಮ ಅವರದ್ದು ಸಮಾಧಿ ಇದೆ, ಅಲ್ಲಿ ಅಪ್ಪೋರ ಸಮಾಧಿ ಇದೆ. ನಮ್ಗೆ ಖುಷಿ ಇದೆ, ಬಹಳ ಖುಷಿ ಇದೆ. ನಮ್ಗೆ ಇದ್ರ ಬಗ್ಗೆ ತಕರಾರಿಲ್ಲ, ತಂಡಕ್ಕೆ ತಕರಾರಿಲ್ಲ, ಬಹಳ ಖುಷಿ ಇದೆ ನಮಗೆ. ಅಂಬರೀಷ್ ಅವರದ್ದಿದೆ, ಕುಚುಕು ಗೆಳೆಯ ಅಂಬರೀಷ್ ಅವರದ್ದಲ್ಲಿದೆ. ಓಕೆ, ವಿಷ್ಣುವರ್ಧನ್ ಅವರಿಗೆ ಒಂದು ಜಾಗ ಕೊಡ್ಬೋದಾಗಿತ್ತಲ್ಲ ಸರ್, ಅಲ್ವಾ? ಒಂದು ಜಾಗ, ಒಂದು ಒಂದು ಗುಂಟೆಯಷ್ಟು ಜಾಗ ಕೊಟ್ಟರು ಅನ್ನೋದು ಒಂದು ಸಣ್ಣದು ಒಂದು ಜಾಗ ಕೊಟ್ಟರೆ ಅಭಿಮಾನಿಗಳಿಗೆ ಎಷ್ಟು ಖುಷಿಯಾಗಿರೋದು ಹೇಳಿ. ಸರ್ಕಾರ ಈ ಒಂದು ಕೆಲಸ ಯಾಕೆ ಮಾಡಲಿಲ್ಲ ನನಗೆ ಅರ್ಥ ಇನ್ನೂ ಕೂಡ ಅರ್ಥ ಆಗಲಿಲ್ಲ, ಮಾಡಬೇಕಾಗಿತ್ತು. ಮತ್ತೆ ಚಿತ್ರರಂಗ ಕೂಡ ಈ ಹಿನ್ನೆಲೆಯಲ್ಲಿ ನನಗೆ ನನಗನ್ಸುತ್ತೆ ಕನ್ನಡ ಚಿತ್ರರಂಗ ಇವತ್ತು ಈ ಸ್ಥಿತಿಗೆ ಬಂದಿದೆ. ಗೊತ್ತಿದೆ ಯಾವ ಸ್ಥಿತಿಯಲ್ಲಿದೆ ಅಂತ ನಾನು ಹೇಳಕ್ ಹೋಗಲ್ಲ. ಇವತ್ತು ಬೇರೆ ಬೇರೆ ಚಿತ್ರರಂಗಕ್ಕೆ ಹೋಲಿಸಿದ್ರೆ ಕನ್ನಡ ಚಿತ್ರರಂಗ ಇವತ್ತು ಯಾವ ಸ್ಥಿತಿಯಲ್ಲಿದೆ ಒಳಗಿನವರಿಗೆ ಮಾತ್ರ ಗೊತ್ತಿದೆ, ಅದು ಹೊರಗೆ ಹೇಳೋದಕ್ಕೆ ಹೋಗೋದಿಲ್ಲ. ಯಾಕೆ ಈ ತರ ಆಗಿದೆ ಅಂತಂದ್ರೆ ಇಲ್ಲಿರುವವರ ಮನಸ್ಥಿತಿ ಹಿಂಗಿದೆ ಕನ್ನಡ ಚಿತ್ರರಂಗದಲ್ಲಿ. ಯಾಕಂದ್ರೆ ಒಬ್ಬರನ್ನ ಒಬ್ಬರು ಬೆಳೆದ್ರೆ ಇನ್ನೊಬ್ಬರಿಗೆ ಆಗಲ್ಲ, ಕಾಲೆಳೆಯುವಂತಹ ಮನಸ್ಥಿತಿ ಇವತ್ತಿದ್ರೆ ಯಾರೂ ಉದ್ಧಾರ ಆಗಲ್ಲ. ಇವತ್ತು ಅದಕ್ಕೆ ಕನ್ನಡ ಚಿತ್ರರಂಗ ಈ ಮಟ್ಟಕ್ಕೆ ಬಂದು ಕೂತ್ಕೊಂಡಿದೆ. ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಅವ್ರ ಬಗ್ಗೆ ಬಹಳ ಅಭಿಮಾನ ಇದೆ, ಅವ್ರಿಗೆ ಜಾಗ ಕೊಟ್ಟಿದ್ರಿ. ನಾವು ಇವತ್ತು ಕೇಳೋದಷ್ಟೇನೆ, ಕಂಠೀರವ ಸ್ಟುಡಿಯೋದಲ್ಲಿ ವಿಷ್ಣುವರ್ಧನ್ ಅವರಿಗೆ ಒಂದು ಗುಡಿ ಕಟ್ಕೊಳ್ಳೋದಕ್ಕೆ, ಅವರ ಅಭಿಮಾನಿಗಳಿಗೆ ಒಂದು ಗುಡಿ ಕಟ್ಕೊಳ್ಳೋದಕ್ಕೆ ಒಂದು ಸಣ್ಣ ಜಾಗ ಕೊಡಿ ಸ್ವಾಮಿ, ಸಾಕು. ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದ್ದೀವಿ. ಆಯ್ತಪ್ಪ, ನೀವು ಸುಮ್ಮನೆ ಕೊಡ್ಲಿಲ್ಲ, ಅಭಿಮಾನಿಗಳೆಲ್ಲ ದುಡ್ಡು ಹಾಕಿ ಕೊಡ್ತೀವಿ, ಬೇಕಾದ್ರೆ ಒಂದು ಸಣ್ಣ ಜಾಗ ಕೊಡಿ. ಅದು ಅಭಿಮಾನಿಗಳಿಗೂ ವಿಷ್ಣುವರ್ಧನ್ ಅವರಿಗೂ ಇರುವಂತಹ ಒಂದು ಋಣ ಅದು. ಅದನ್ನ ಎಲ್ರಿಗೂ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಬರೀ ನೀವು ಕಮರ್ಷಿಯಲ್ ಮೈಂಡಿಂದ ನೋಡುವವರಿಗೆ ಅರ್ಥ ಆಗಲ್ಲ ಅದು. ಇಲ್ಲಿಂದ ನೋಡಬೇಕು, ಅರ್ಥ ಆಗತ್ತೆ. ಆವಾಗ ಭಾವನೆಗಳ ಅರ್ಥ ಆಗತ್ತೆ. ಹದಿನಾರು ವರ್ಷದ ಹೋರಾಟ ಇವತ್ತು ಜನ ಅಭಿಮಾನಿಗಳು ಕಣ್ಣೀರಿಡ್ತಾ ಇದ್ದಾರೆ. ಇದು ಬೇಕಾ ಸ್ವಾಮಿ ಇಂಥದ್ದು? ಹ್ಮ್ ಬೇಕಾ ಇಂಥದ್ದೊಂದು? ಅಂತ್ಯ ಸಂಸ್ಕಾರ ನಡೆದ ಜಾಗದಲ್ಲಿ ಒಂದು ಗುಡಿ ಮಾಡೋದಕ್ಕೆ ಜಾಗ ಕೊಡ್ಲಿಲ್ಲ ಅಥವಾ ಒಂದು ಸ್ಮಾರಕ ಮಾಡ್ಲಿಕ್ಕೆ ಯಾಕೆ ಗೊತ್ತಾ? ಇನ್ನೇನು ಕೆಲವೇ ದಿನಗಳಲ್ಲಿ ವಿಷ್ಣುವರ್ಧನ್ ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬ ಬರ್ತಾ ಇದೆ. ಈ ಸಂದರ್ಭದಲ್ಲಿ ಪ್ರತಿ ವರ್ಷನೂ ಕೂಡ ಇದೇ ಜಾಗದಲ್ಲಿ ಹೋಗಿ ಹುಟ್ಟುಹಬ್ಬ ಮಾಡ್ತಾರೆ. ಈವಾಗ್ಲೂ ಕೂಡ ಬಂದು ಅಲ್ಲೊಂದು ಸ್ಮಾರಕವನ್ನು ಅಥವಾ ಒಂದು ಪುತ್ಥಳಿಯನ್ನು ನಿರ್ಮಾಣ ಮಾಡ್ತಾರೆ ಅಭಿಮಾನಿಗಳು ಅಂತ ಹೇಳಿ ರಾತ್ರೋರಾತ್ರಿ ಈ ರೀತಿಯಾಗಿ ಮಾಡಿದ್ದಾರೆ. ಒಂದ್ ಕಡೆ ನಾವು ಕಾನೂನಿಗೆ ಗೌರವ ಕೊಡ್ತೀವಿ, ಕಾನೂನಿನ ಆರ್ಡರ್ ಏನು ಸರ್, ಕೋರ್ಟಿಂದ ಆರ್ಡರ್ ಇದೆ, ಆ ಹಿನ್ನೆಲೆ. ಬಟ್ ರಾತ್ರೋರಾತ್ರಿ ತೆಗೆಯುವಂತ ಅವಶ್ಯಕತೆ ಇರಲಿಲ್ಲ. ಒಂದ್ ನಾಲ್ಕು ದಿವಸ ಇರ್ತಿತ್ತ ಏನೋ. ಈ ಸಲ ಅಭಿಮಾನಿಗಳು ಅಲ್ಲೇ ಆದರೂ ಅದೇ ಜಾಗದಲ್ಲಿ ಈ ಸಲನೂ ಕೂಡ ಒಂದು ಹುಟ್ಟುಹಬ್ಬ ಆಚರಣೆ ಮಾಡುವಂತ ಅವಕಾಶನಾದ್ರೂ ಸಿಗ್ತಾ ಇತ್ತ ಏನೋ. ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು, ಹ್ಮ್ ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ಏನಾಗ್ತಿತ್ತು? ಇನ್ನೊಂದು ತಿಂಗಳು ಬಿಟ್ಟಿದ್ರೆ ಏನಾಗ್ತಾ ಇತ್ತು?
ಬಟ್ ನಡೆದು ಹೋಗಿದೆ, ಏನೂ ಮಾಡೋಕ್ಕಾಗಲ್ಲ, ಕಾನೂನಿಗೆ ಗೌರವ ಕೊಡಲೇಬೇಕು. ಆದರೆ ಇನ್ನಾದರೂ ನನ್ನ ಒಂದು ಮನವಿ ಸರ್ಕಾರಕ್ಕೆ ಏನು ಅಂದರೆ, ಈ ಜಾಗ ಏನಿದೆಯಲ್ಲ, ಈ ಜಾಗ, ಆ ಜಾಗವನ್ನು ಸರ್ಕಾರ ವಶಪಡಿಸ್ಕೊಳ್ಬೇಕು. ಯಾಕಂತಂದ್ರೆ ಬಾಲಣ್ಣವರಿಗೆ ಸ್ಟುಡಿಯೋ ಮಾಡೋದಕ್ಕೆ ಕೊಟ್ಟಂತ ಜಾಗ ಅವರ ಮಕ್ಕಳು ಕಮರ್ಷಿಯಲ್ ದೃಷ್ಟಿಯಿಂದ ದುಡ್ಡಿನ ಆಸೆಗೆ ಬಿದ್ದು ಹತ್ತು ಎಕರೆ ಜಾಗವನ್ನ ಮಾರ್ಕೊಂಡಿದ್ದಾರೆ. ಇವತ್ತು ಬಾಲಣ್ಣವರು ದೊಡ್ಡ ಕಲಾಭಿಮಾನಿ, ಕಲಾ ಸೇವೆಯನ್ನ ಮಾಡಿದಂಥವ್ರು, ದೊಡ್ಡ ನಟರವರು, ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ಆದರೆ ಅವರ ಮಕ್ಕಳು ಮಾಡ್ತಾ ಇರುವಂತಹ ಈ ರೀತಿಯ ಕೆಲಸಕ್ಕೆ ಸರ್ಕಾರ ಕಡಿವಾಣ ಹಾಕಬೇಕು. ಆ ಜಾಗವನ್ನ ಸರ್ಕಾರ ಮತ್ತೆ ವಶಕ್ಕೆ ಪಡೆದುಕೊಳ್ಬೇಕು ಅಂತ ನಾವು ಈ ಮೂಲಕ ಅಭಿಮಾನಿಗಳೆಲ್ಲರ, ವಿಷ್ಣುವರ್ಧನ್ ಎಲ್ಲ ಅಭಿಮಾನಿಗಳ ಪರವಾಗಿ ನಾನು ಇವತ್ತು ಸರ್ಕಾರಕ್ಕೆ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಅದರ ಜೊತೆಗೆ ಕಂಠೀರವ ಸ್ಟುಡಿಯೋದಲ್ಲಿ ಒಂದು ಸಣ್ಣ ಜಾಗ ಕೊಡಿ ಸರ್, ಸಾಕು ಅಂತ ಮನವಿಯನ್ನು ಕೂಡ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಡೈರೆಕ್ಟರ್ ರವಿ ಶ್ರೀವತ್ಸ ಅವರು ಕಣ್ಣೀರು ಹಾಕಿದ್ರು, ಅಲ್ಲಿ ಕಣ್ಣೀರು ಹಾಕಿದ್ರು. ಒಬ್ಬ ಬ್ರಾಹ್ಮಣ ಅವರು ಎಷ್ಟು ಮನನೊಂದು ಮಾತನಾಡಿದ್ರು ಅಂತಂದ್ರೆ, ಇವತ್ತು ಆ ಜಾಗದಲ್ಲಿ ಅವ್ರ ಹೆಸರು ಬರೋದಕ್ಕೆ, ಇಷ್ಟು ದೊಡ್ಡ ಮಟ್ಟದಕ್ಕೆ ತಾನು ಬೆಳೆಯೋದಕ್ಕೆ ಕಾರಣರಾದಂಥವ್ರು ವಿಷ್ಣುವರ್ಧನ್ ಅವರು. ವಿಷ್ಣುವರ್ಧನ್ ಅವರಿಗೆ ಮೊದಲಿಂದಲೂ ಕೂಡ ಬಹಳ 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 ಅನ್ಯಾಯ ಆಗಿದೆ. ಅವರು ಹೋದ ನಂತರನೂ ಕೂಡ ಅನ್ಯಾಯ ಆಗ್ತಾನೆ ಇದೆ. ಅದು ಯಾರು ಮಾಡ್ತಾ ಇದ್ದಾರೆ, ಯಾಕೆ ಮಾಡ್ತಾ ಇದ್ದಾರೆ ಇನ್ನೂ ಕೂಡ ಅರ್ಥ ಆಗ್ತಾ ಇಲ್ಲ. ಆದ್ರೆ ಅದು ಮಾಡಬಾರ್ದು. ಇವತ್ತು ಶಾಪ ಹಾಕಿದ್ರು ಅವರು. ಇವತ್ತು ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ, ಬಹಳ ಒಳ್ಳೆ ದಿನ. ಒಬ್ಬ ಬ್ರಾಹ್ಮಣ ಇವತ್ತು ಶಾಪ ಹಾಕಿದ್ರು, ಆ ಜಾಗದಲ್ಲಿ ಏನೇ ಮಾಡ್ರು ಉದ್ಧಾರ ಆಗಲ್ಲ ಇನ್ಮೇಲೆ ನೀವು ಅಂತ. ಯಾಕೆ ಹೇಳಿ? ಅಲ್ಲಿ ವಿಷ್ಣುವರ್ಧನ್ ಮಲಗಿದ್ದಾರೆ, ಅವರನ್ನ ಓಡಿಸುವಂತ ಕೆಲಸ ಮಾಡಿದ್ರೆ ಯಾರೂ ಉದ್ಧಾರ ಆಗಲ್ಲ ಅಂತ. ಹೌದು, ಅದು ನಿಜ. ಓಕೆ, ಏನೇ ಆಗಲಿ ಆದಷ್ಟು ಬೇಗ ಸರ್ಕಾರವನ್ನು ನಿರ್ಧಾರ ತೆಗೆದುಕೊಳ್ಬೇಕು. ಆ ಜಾಗವನ್ನು ವಾಪಸ್ ಸರ್ಕಾರ ಏನು ವಾಪಸ್ ಸರ್ಕಾರಕ್ಕೆ ತೆಗೆದುಕೊಳ್ಬೇಕು, ಸರ್ಕಾರದ ವಶಕ್ಕೆ ಹೋಗ್ಬೇಕು ಆ ಜಾಗ. ಯಾಕಂದ್ರೆ ಇವರು ಸ್ಟುಡಿಯೋ ಕಟ್ಟಲಿ ಅಂತ ಕೊಟ್ಟಂತ ಜಾಗ ಇನ್ನು ಸ್ಟುಡಿಯೋ ಕಟ್ಟಲಿಲ್ಲ, ಅಥವಾ ಅದನ್ನು ಅಭಿವೃದ್ಧಿ ಮಾಡಲಿಲ್ಲ, ಏನು ಮಾಡಲಿಲ್ಲ. ಒಂದು ಸಣ್ಣ ಸ್ಟುಡಿಯೋ ಇದೆ ಅಷ್ಟೇ ಬಿಟ್ಟರೆ ಅಭಿವೃದ್ಧಿ ಇಲ್ಲಿವರೆಗೂ ಕೂಡ ಮಾಡಲಿಲ್ಲ. ಹತ್ತು ಎಕರೆ ಮಾರ್ಕೊಂಡ್ಬಿಟ್ರು, ಇನ್ನು ಉಳಿದನ್ನು ಕೂಡ ಮಾರ್ಕೊಂಡ್ಬಿಡ್ತಾರೆ. ಹಾಗಾಗಿ ಆ ಜಾಗವನ್ನು ಸರ್ಕಾರ ಆದಷ್ಟು ಬೇಗ ವಶಕ್ಕೆ ತಗೊಳ್ಳಿ. ವಿಷ್ಣುವರ್ಧನ್ಗೆ ಒಂದು ಕಂಠೀರವ ಸ್ಟುಡಿಯೋದಲ್ಲಿ ಅಂಬರೀಷ್ ಅವರ ಸಮಾಧಿ ಪಕ್ಕದಲ್ಲಿ ಎಲ್ಲಾದರೂ ಒಂದು ಜಾಗ ಕೊಟ್ಟರೆ ಅಂಬರೀಷ್ ಅವರ ಆತ್ಮಕ್ಕೂ ಕೂಡ ತನ್ನ ಗೆಳೆಯ ನನ್ನ ಜೊತೆಗೇ ಇದ್ದಾನೆ ಅನ್ನುವಂತಹ ಒಂದು ಒಂದು ಆತ್ಮತೃಪ್ತಿ, ಆ ಒಂದು ಆತ್ಮಕ್ಕೆ ಶಾಂತಿ, ಆ ತೃಪ್ತಿ ಸಿಗುತ್ತೆ ಏನೋ ಅನ್ನುವ ಒಂದು ಬಲವಾದ ನಂಬಿಕೆ ನಮ್ಮೆಲ್ಲರದ್ದು ಕೂಡ. Thank you. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.